ಅಮ್ಮ, ಹಾಯ್. ಇವತ್ತೇನು ಕಂಟೆಂಟ್ ಹೇಳು ಒಂದು ವ್ಲಾಗ್ ಮಾಡೋಕ್ಕೆ.
ಯಾಕೆ, ಏನೂ ಇಲ್ವಾ?
ಇದೆ ಇದೆ ಅಂದಲ್ಲ, ಅದು ಆಮೇಲೆ ಮಾಡೋಣ. ಇನ್ನೊಂದು ಕಂಟೆಂಟ್ ಇದೆಯಲ್ಲ, ಅದು ಆಮೇಲೆ ಮಾಡೋಣ. ಇವಾಗ ಏನಾದರೂ ಹೇಳು.
ಏನಿಲ್ಲ.
ಕಂಟೆಂಟ್ ಹೇಳು.
ಇವತ್ತಿನ ಕಂಟೆಂಟು, ನಾನು ಇವಾಗಿನು ಇವತ್ತು ugadi ಅಮಾವಾಸ್ಯೆ ಅಲ್ವಾ, ಪೂಜೆ ಮಾಡಿದ್ದೀನಿ ದೇವ್ರ ಮನೇಲಿ. ಹೋಗ್ಬಿಟ್ಟು ನಮ್ಮ ಮನೇಲಿ ಯಾವ್ಯಾವ ದೇವರಿದೆ ಅಂತ ತೋರಿಸು.
ಅದನ್ನು ಮಾಡಲ ಇವತ್ತು?
ಅದನ್ನು ಮಾಡೋಕು.
ಸರಿ, ತಿಂಡಿ ತಿಂದಾ?
ತಿನ್ನಬೇಕು.
ತಿನ್ಬೇಕಾ ಈಗ?
ಈಗ ಪೂಜೆ ಆಯಿತು, ತಿಂತೀನಿ. ಪೂಜೆ ಆಗೋ ತನಕ ತಿಂಡಿ ತಿನ್ನೋಣ.
ಸರಿ. Hey guys, welcome back to my YouTube channel. ಇವತ್ತು ugadi ಅಮಾವಾಸ್ಯೆ. ugadi ಅಮಾವಾಸ್ಯೆಯಲ್ಲಿ ನಮ್ಮ ಮನೆಯಲ್ಲಿ ಯಾವ ಥರ ಪೂಜೆ ಮಾಡಿದ್ದೀವಿ, ಯಾವ್ಯಾವ ದೇವರಿಗೆ ಪೂಜೆ ಮಾಡಿದ್ದೀವಿ ಅಂತ ನಾನು ಎಕ್ಸ್ಪ್ಲೇನ್ ಮಾಡಲ್ಲ, ನಮ್ಮಮ್ಮ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಯ್ ಅಮ್ಮ.
ನಮಸ್ತೆ.
ಓ,
ugadi ಹಬ್ಬದ ಶುಭಾಶಯಗಳು.
ಇವತ್ತು ಪೂಜೆ ಮಾಡಿದ್ಯಲ್ಲ ನೀನೇ?
ಹೌದು.
ಚೆನ್ನಾಗಿ ಮಾಡಿದ್ಯಾ ಪೂಜೆ.
ಹೌದಾ, thank you.
ಹೇಳು, ಯಾವ್ಯಾವ ದೇವರಿಗೆ ಪೂಜೆ ಮಾಡಿದ್ಯಾ, ಹೇಗೆ ಪೂಜೆ ಮಾಡಿದೆ ಹೇಳು ಅಮ್ಮ.
ನಮ್ಮ ಮನೇಲಿ ನಮ್ಮ ಮನೆ ದೇವರು ಮೈಲಾರಲಿಂಗ ಸ್ವಾಮಿ ಮತ್ತು ರಣದಮ್ಮ. ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ಇಲ್ಲ ಗೌರಮ್ಮನ ಆ ಥರ ಕಳಸ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ನಮ್ಮ ಮನೇಲಿ ನೋಡು, ಅದು ಕಳಸದ ಮೇಲೆ ಇದೆಯಲ್ಲ, ಅದು ರಣದಮ್ಮ ಅಲ್ವಾ? ಅದು ರಣದಮ್ಮನ ನಾವು ಪೂಜೆ ಮಾಡೋದು ಯಾವಾಗಲೂ. ನಿಮ್ಮ ಅಜ್ಜಿನೂ ಪೂಜೆ ಮಾಡ್ತಾಯಿದ್ರು ರಣದಮ್ಮ ಅಂತ ಹೇಳಿ, ನಾನು ಅದನ್ನು ಮುಂದುವರ್ಸ್ಕೊಂಬಂದಿದ್ದೀನಿ, ಆಯಿತಾ? ಈ ಕಡೆ ಫಸ್ಟು ಲಕ್ಷ್ಮಿ ಇದೆ, ಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀವಿ. ಅದಾದಮೇಲೆ ಹಿಂದೆಗಡೆ ಅಲ್ಲಿರೋದು ರಾಘವೇಂದ್ರ ಸ್ವಾಮಿ. ರಾಘವೇಂದ್ರ ಸ್ವಾಮಿ ಫೋಟೋ ಅಮ್ಮನಿಗೆ ಅಡ್ಡ ಆಗಿಬಿಟ್ಟಿದೆ. ನಾನು ಅದೊಂಚೂರು ಮೇಲ್ ಮಾಡೋಣ ಅಂತ ನೋಡ್ತೀನಿ, ಆದರೆ ದೇವ್ರ ಕಟ್ಟೆ ಅಷ್ಟೇ ಇದೆ, ಏನೂ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ಹಿಂದೆಗಡೆ ಇರೋದು ರಾಘವೇಂದ್ರ ಸ್ವಾಮಿ. ಅದನ್ನು ನಾವು ಮಂತ್ರಾಲಯದಿಂದ ತೊಗೊಂಬಂದಿರೋದು ಅದನ್ನು.
ಫೋಟೋ ಅಲ್ಲಿಂದಲೇ ತೊಗೊಂಬಂದಿರೋದಾ?
ಹೌದೌದೌದು, ಮಂತ್ರಾಲಯದಿಂದಲೇ ತೊಗೊಂಬಂದಿದ್ದು. ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿಂದ ತೊಗೊಂಬಂದಿದ್ದು ಫೋಟೋ ಅದು. ಆಮೇಲೆ ಈ ಕಡೆ ಅದು ನೋಡಿ, ಮೇಲ್ಗಡೆ ಗರ್ಕೆ ಇಟ್ಟಿದ್ದೀನಿ ರಾಘವೇಂದ್ರ ಸ್ವಾಮಿಗೆ. ಗರ್ಕೆ ಇಟ್ಟು ಪೂಜೆ ಮಾಡಿದ್ದೀನಿ. ಮತ್ತು ದಾಸವಾಳ ಹೂವು ಇಟ್ಟಿದ್ದೀನಿ.
ಕೆಲವೊಂದ್ಸರಿ ತುಳಸಿನೂ ಇಡ್ತೀಯ ಅಲ್ವಾ ಅಮ್ಮ?
ಹ್ಞೂ, ತುಳಸಿ ಗರ್ಕೆ ಇಡ್ತೀನಿ. ಆಮೇಲೆ ಇದು ರಣದಮ್ಮಂಗೂ ಅಷ್ಟೇ ಬೇವಿನ ಸೊಪ್ಪು ಮುಡಿಸಿದ್ದೀನಿ ನೋಡಲ್ಲಿ, ಬೇವಿನ ಸೊಪ್ಪು ಮುಡಿಸಿದ್ದೀನಿ. ಮತ್ತು ಈ ಕಡೆ ಇದೆಯಲ್ಲ, ಇದು ಮೈಲಾರ ಸ್ವಾಮಿ. ಈ ಮೈಲಾರ ಸ್ವಾಮಿ ಅಂದರೆ ಮನೆ ದೇವರು ನಮ್ಮದು. ಮತ್ತು ಪಕ್ಕಕ್ಕಿರೋದು ಭಗವದ್ಗೀತೆ. ಭಗವದ್ಗೀತೆನೂ ಪೂಜೆ ಮಾಡ್ತೀನಿ. ಅದು ದೇವ್ರ ಮನೇಲಿ ಇರಬೇಕು ಭಗವದ್ಗೀತೆ. ಹಿಂದೂಗಳ ಮನೆ ದೇವಸ್ಥಾನದಲ್ಲಿ ಸಾಮಾನ್ಯ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಭಗವದ್ಗೀತೆ. ಭಗವದ್ಗೀತೆ ಅದು. ಇದು ನನ್ನ ಮಗಳ ಮದುವೆಯ ಲಗ್ನ ಪತ್ರಿಕೆ, ಮೊದಲು ಮನೆ ದೇವರು ಮನೇಲಿಟ್ಟು ಪೂಜೆ ಮಾಡಿದ ಪತ್ರಿಕೆ, ಅದಕ್ಕೆ ಅದನ್ನು ತೆಗ್ದೇ ಇಲ್ಲ, ಅಲ್ಲೇ ಇದೆ ಆಯಿತಾ. ಆಮೇಲೆ ಅಲ್ಲಿ ಸಾಯಿಬಾಬಾ ಇದೆ ನೋಡಲ್ಲಿ.
ಇಲ್ಲಿ ಕಳಶಕ್ಕೆ ಏನೇನು ಇಟ್ಟಿದ್ಯಾ ಹೇಳು?
ಕಳಶಕ್ಕೆ ಏನು ಇಡ್ತಾರೆ?
ಅಂದರೆ ಫುಲ್ಲು ಕೆಳಗಡೆ ಆ ಬೌಲಲ್ಲಿ ಏನಿದೆ, ಅಕ್ಕಿ ಇದೆಯಾ?
ನಾನು ಅಕ್ಕಿ ಇಡಲ್ಲ, ಅಲ್ಲಿ ಕೆಳಗಡೆ ಕಾಯಿನ್ಗಳು ಇಟ್ಟಿದ್ದೀನಿ ನಾನು. ಫುಲ್ ಅದ್ರ ಕೆಳಗಡೆ ಎಲ್ಲ ಕಾಯಿನ್ಗಳಿರೋದು. ನಾನು ಅಕ್ಕಿ ಇಟ್ಟಿಲ್ಲ. ಕಾಯಿನ ಮೇಲೆ ಅದು ಅಷ್ಟಲಕ್ಷ್ಮಿ ಚೊಂಬದು, ಅಷ್ಟಲಕ್ಷ್ಮಿ ಚೊಂಬು, ಅದರಲ್ಲೊಂದು ಗಣೇಶ ಇದೆ, ಅದನ್ನು ಇಟ್ಟಿರೋದು. ಅದ್ರ ತುಂಬ ತುಂಬಿದ ಕೊಡೋದು ನೀರು ಹಾಕ್ಬಿಟ್ಟು ಆಮೇಲೆ ಮಾವಿನ ಎಲೆ ಇಟ್ಟಿದ್ದೀನಿ, ಒಂದು ಕಾಯಿ ಇಟ್ಟಿದ್ದೀನಿ. ಇಟ್ಬಿಟ್ಟು ಪೂಜೆ ಮಾಡಿರೋದು ಅಮ್ಮನ ಕೂರಿಸಿ. ಈ ಕಡೆ ಸಾಯಿಬಾಬಾ ಇದೆಯಾ? ಸಾಯಿಬಾಬಾನ ಕೆಳಗಡೆ ಅಲ್ಲಿ ಅಜ್ಜಸ್ವಾಮಿ ಇದೆ, ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ ಅಜ್ಜಸ್ವಾಮಿ?
ಹಾಂ, ಕಾಣಿಸ್ತಿದೆ.
ಅದು ಅಜ್ಜಸ್ವಾಮಿ ಮುಸ್ಲಿಮ್ಸ್ ದೇವರದು. ಅದನ್ನ ಯಾಕೆ ನಾನು ಪೂಜೆ ಮಾಡ್ತೀನಿ ಅಂದರೆ, ನೀವು ಸಣ್ಣವರಿದ್ದಾಗ ಜಾಸ್ತಿ ಹೋಗ್ಬಿಟ್ಟು, ಸಣ್ಣ ಮಕ್ಕಳಿದ್ದಾಗ ಸಾಮಾನ್ಯ ಈ ಛತ್ರಿ ಸಾಬ್ ಅಂತಾರಲ್ಲ, ಅವ್ರ ಹತ್ರ ಹೋಗಿ ತಾಯ್ತ ಹಾಕ್ಸ್ಕೊಂಬರ್ತೀವಿ. ಅವರು ಇದನ್ನು ಮಕ್ಳ ಹತ್ರ ಇಡ್ರಿ ಅಂತ ಫೋಟೋ ಕೊಟ್ಟಿದ್ದದು. ಅದು ನಮ್ಮ ಮನೇಲಿ ಹಂಗೆ ಇದೆ, ಹಾಗಾಗಿ ಅದನ್ನು ಪೂಜೆ ಮಾಡ್ಕೊತ ಬಂದಿದ್ದೀನಿ. ಅವೆರಡು ಫೋಟೋನೂ ಅಜ್ಜಸ್ವಾಮಿನೇ. ಇನ್ನೊಂದು ಕೆಳಗಡೆ ಇರೋದು ರಾಘವೇಂದ್ರ ಸ್ವಾಮಿ, ರಾಘವೇಂದ್ರ ಸಣ್ಣದದು, ಅದನ್ನು ಅಷ್ಟೇ, ಅದು ಮಂತ್ರಾಲಯದಿಂದ ತೊಗೊಂಬಂದಿದ್ದು.
ಅದು ಸಣ್ಣ ಐಡಿಯಾ ಅಲ್ವಾ?
ಹಾಂ, ಸಣ್ಣದದು ಅಷ್ಟೇ, ಎಷ್ಟು ಇದು ಗ್ಲಾಸಲ್ಲಿರೋದು ಅದು.
ಅದು ಮಂತ್ರಾಲಯನ?
ಅದು ಮಂತ್ರಾಲಯದಿಂದ ತೊಗೊಂಬಂದಿದ್ದು. ಅದ್ರ ಹಿಂದೆಗಡೆ ಸಿಗಂದೂರು ಚೌಡೇಶ್ವರಿ ಇರೋ, ಅದ್ರ ಪಕ್ಕದಲ್ಲಿರೋದು ಅದು ರಾಘವೇಂದ್ರ ಸ್ವಾಮಿದು. ಲಕ್ಷ್ಮೀ ಪಕ್ಕದ ಈ ಕಡೆ ಇದೆಯಲ್ಲ, ಅದು ರಾಘವೇಂದ್ರ ಸ್ವಾಮಿದು ಸಣ್ಣದು.
ದೀಪ ಹಿಂದೆ ಇರೋದು.
ಹಾಂ, ದೀಪದ ಹಿಂದೆ ಇರೋದು ಅದು ಅಷ್ಟೇ.
ಹಾಂ.
ಆಮೇಲೆ ಈ ಕಡೆ ಇದು ಬಳೆ ಪದ್ಮಾವತಿ ಫೋಟೋ, ಅದು ಬಳೆ ಪದ್ಮಾವತಿ ಫೋಟೋ ಕರೆಕ್ಟ್. ಆಮೇಲೆ ಈ ಕಡೆ ಮೊನ್ನೆ ನಮ್ಮ ಮನೆಯವರು ಇದು ಅಯೋಧ್ಯೆಯಿಂದ ತೊಗೊಂಬಂದಿರೋದು, ಅದು ಶ್ರೀರಾಮನ ಫೋಟೋ. ಮೊನ್ನೆ ಪ್ರಯಾಗ್ರಾಜಲ್ಲಿ ಮಹಾಕುಂಭಮೇಳ ಆಯ್ತಲ್ಲ, ಆವಾಗ ಹೋಗಿದ್ದದು ನಿಮ್ಮ ಅಪ್ಪಾಜಿ, ಅಲ್ಲಿಂದ ತೊಗೊಂಬಂದಿದ್ದದು ಶ್ರೀರಾಮಂದು. ಅದಾದಮೇಲೆ ಇನ್ನೊಂದು ಮೈಲಾರ ಸ್ವಾಮಿ ಮತ್ತು ಗಂಗಮಾಳವನ ಫೋಟೋ, ಅದು ಮೈಲಾರ ಸ್ವಾಮಿ ಮತ್ತು ಗಂಗಮಾಳವನ್ ಸಣ್ಣದದು. ಅದ್ರ ಮುಂದೆಗಡೆ ಇರೋದು ಮಂಜುನಾಥ ಸ್ವಾಮಿ ಫೋಟೋ. ಇಷ್ಟೇ ಫೋಟೋಗಳಿರೋದು.
ಅಮ್ಮ, ಅಲ್ಲಿ ಎಲ್ಲ ಫೋಟೋಗಳು ಹಿಂದೆಗಡೆದಿರೋದೆಲ್ಲ ಫ್ರೇಮ್ ಥರ ಇದೆ.
ಹ್ಞೂ ಹ್ಞೂ
ಇಲ್ಲಿ ಶೀಟ್ ಥರ ಸಣ್ಣ ಸಣ್ಣ ಫೋಟೋ, ಅದು ಸಿಗಂದೂರ್ದು, ರಾಘವೇಂದ್ರ ಸ್ವಾಮಿದು, ಆಮೇಲೆ ಬಳೆ ಪದ್ಮಾವತಿ ಅಮ್ಮನ ಫೋಟೋ ಎಲ್ಲ ಯಾಕೆ ಯಾಕೆ ಶೀಟ್ ಥರ ಇದೆ?
ಅದು ಏನು ಗೊತ್ತಾ, ಈ ಪ್ರಸಾದದಲ್ಲಿ ಒಂದೊಂದು ಫೋಟೋ ಇಟ್ಕೊಡ್ತಾರೆ ನೋಡು. ನಾವು ಯಾವ್ದಾದ್ರು ದೇವಸ್ಥಾನದಲ್ಲಿ ಹೋದಾಗ ಪ್ರಸಾದದಲ್ಲಿ ಒಂದೊಂದು ಫೋಟೋ, ಅಂದರೆ ಒಂದು ಅದು ಪೇಪರ್ ಥರನೂ ಇರುತ್ತೆ, ಒಂಥರ ಇದ್ರ ಥರನೇ.
ಹಾಂ.
ಅದನ್ನು ಎಸೆಯೋಕ್ಕೆ ಮನಸ್ಸು ಬರೋಲ್ಲ, ಹಾಗಾಗಿ ಅದನ್ನು ತಂದುಬಿಟ್ಟು ನನ್ನ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತೀನಿ ಅಷ್ಟೇ. ಅದನ್ನು ಎಸೆಯೋಕ್ಕೆ ಮನಸ್ಸು ಬರೋಲ್ಲ ಅಂತ.
ಅಷ್ಟು ಇಷ್ಟ ಆಯಿತಾ? ಈಗ ಸಣ್ಣ ಪ್ಲೇಟಲ್ಲಿ ಸಣ್ಣ ಸಣ್ಣ ವಿಗ್ರಹಗಳಿದ್ದಾವೆ. ಒಂದು ಸತ್ಯನಾರಾಯಣ ಸ್ವಾಮಿ, ಮತ್ತು ಇನ್ನೊಂದು ಶ್ರೀಕೃಷ್ಣ, ಇನ್ನೊಂದು ನಾಗಪ್ಪ, ಮತ್ತು ಇಲ್ಲಿರೋದು ಲಕ್ಷ್ಮಿ, ಲಕ್ಷ್ಮಿ ಮತ್ತು ಗಣೇಶ ಮತ್ತು ಸರಸ್ವತಿ, ಮತ್ತು ಮುಂದೆಗಡೆ ಇರೋದು ಈಶ್ವರ, ಈಶ್ವರ ಪಾರ್ವತಿ ಪರಮೇಶ್ವರ ಗಣೇಶ, ಅದರ ಎದುರುಗಡೆ ಇರೋದು ಎರಡು ಬಸವಣ್ಣ. ಇಷ್ಟು ದೇವರುಗಳಿದ್ದಾವೆ.
ಇಷ್ಟು ದೇವರು ನೀನು ತಟ್ಟಲ್ಲಿ ಇಟ್ಟಿದ್ಯಾ?
ತಟ್ಟೆಯಲ್ಲಿ, ಸಣ್ಣ ತಟ್ಟೆಯಲ್ಲಿಟ್ಟು ಪೂಜೆ ಮಾಡೋದು ನಾವು ಅದನ್ನು.
ಅವೆಲ್ಲ ಯಾಕೆ ಸಣ್ಣ ಸಣ್ಣಕ್ಕಿದ್ದಾವೆ?
ಮನೆಯಲ್ಲಿ ನಾವು ವಿಗ್ರಹಗಳನ್ನ ಪೂಜೆ ಮಾಡಿದ್ರೆ ಅವು ಒಂದು ಮುಷ್ಟಿ ಒಳಗಿರ್ಬೇಕಂತೆ ವಿಗ್ರಹಗಳು, ಒಂದು ಮುಷ್ಟಿಯಿಂದ ಮೇಲೆ ಇರಬಾರ್ದು. ಅಂದರೆ ನಾವು ಹಿಂಗೆ ಕೈಯಲ್ಲಿ ಹಿಡ್ಕೊಂಡ್ರೆ ಅದು ನಮ್ಮ ಮುಷ್ಟಿ ಒಳಗೆ ಮುಚ್ಚೋಗ್ಬೇಕು. ಅದ್ರ ಮೇಲಿತ್ತು ಅಂದರೆ ಅದು ತುಂಬ ನಿಯಮ ನಿತ್ಯೆಯಿಂದ ಪೂಜೆ ಮಾಡಬೇಕಂತೆ. ಆ ಥರದ್ದು ಅದನ್ನೆಲ್ಲ ದೇವಸ್ಥಾನದಲ್ಲಿ.
ಅದು ನಮ್ಮ ಮನೇಲಿ ಇದೆಯಾ? ಒಂದು ಮುಷ್ಟಿ ಒಳಗಿದೆಯಾ?
ಹಾಂ, ಅಲ್ಲಿರೋ ವಿಗ್ರಹಗಳೆಲ್ಲವೂ ಸಣ್ಣ ಸಣ್ಣ ಮುಷ್ಟಿ ಒಳಗಿರೋವೆ. ಹಿಂಗೆ ಕೈಯಲ್ಲಿ ಹಿಡ್ಕೊಂಡ್ರೆ ಅವು ನಮ್ಮ ಕೈಯಲ್ಲಿ ಮುಚ್ಚೋಗುತ್ತೆ. ಹಾಗಂತ ಯಾರೋ ಸ್ವಾಮಿ ಭಟ್ರು ಹೇಳಿದರು. ಹಾಗಾಗಿ ನಾವು ಅದನ್ನು ಪಾಲಿಸ್ಕೊಂಬಂದಿದ್ದೀವಿ. 9 ಅವು, 2 ಬಸವಣ್ಣ, ಅಷ್ಟು ದೇವರು. ಅದಕ್ಕೆ ಅಲ್ಲಿ ಸಣ್ಣ ಸಣ್ಣ ತಟ್ಟೆಲಿಟ್ಟು ಅವನ್ನ ಪೂಜೆ ಮಾಡೋದು. ಇಷ್ಟು ದೇವರು ನಮ್ಮ ಮನೇಲಿರೋದು. ಇದು ಯಾವಾಗಲೂ ಹೀಗೆ ಅಂತಲ್ಲ, ತುಂಬ ನಾನು ಮದುವೆ ಆಗಿ ಬಂದಾಗಿಂದನೂ ಇಷ್ಟೇ ದೇವರುಗಳು ಇರೋದು ನಮ್ಮ ಮನೇಲಿ.
ಏನು ಪ್ರಸಾದ ಮಾಡಿದ್ಯಮ್ಮ?
ಪ್ರಸಾದಕ್ಕೆ ಹಣ್ಣು ತುಪ್ಪ ನೈವೇದ್ಯ ಮಾಡಿದ್ದೀನಿ. ಮೈಲಾರಪ್ಪಂಗೆ ಹಣ್ಣು ತುಪ್ಪನೇ ನೈವೇದ್ಯ ಮಾಡೋದು, ಇಲ್ಲ ರೊಟ್ಟಿ ಬುತ್ತಿ ಮಾಡ್ಬೋದು. ನಾನಿವತ್ತು ರಸಾಯನ ಮಾಡಿ ಹಣ್ಣು ತುಪ್ಪ ಮಾಡಿ ನಾನು ನೈವೇದ್ಯ ಮಾಡಿದ್ದೀನಿ. ಅಲ್ಲಿ ಬಾಟ್ಲಿಲಿ ಇದೆಯಲ್ಲ, ಅದೇನು ಗೊತ್ತಾ? ಅದು ಗೋಮೂತ್ರ, ಅದು ಗೋಮೂತ್ರ ಇದೆ ನೋಡಲ್ಲಿ. ಆಮೇಲೆ ಒಂದು ಮೈಲಾರ ಸ್ವಾಮಿಗೆ ಹಾಕೋದು ಮತ್ತು ಮಂಜುನಾಥ ಸ್ವಾಮಿಗೆ ಹಾಕೋದು ಎರಡು ಕಾಣಿಕೆ ಹಾಕೋದು. ನಮ್ಮ ಹಿಂದೆಗಡೆ ಇದೆಯಲ್ಲ, ಅದು ಕಾಣಿಕೆ ಡಬ್ಬ ಹಿಂದೆಗಡೆ ಇರೋದು. ಅಲ್ಲಿ ಲೋಬನದ ಬತ್ತಿ ಹಚ್ಚಿದ್ದೀನಿ ನೋಡು, ಅದು ಒಂದು ಗ್ರಾನೈಟ್ ಪೀಸ್ ಮೇಲೆ ಹಚ್ಚಿದ್ದೀನಿ, ಯಾಕೆಂದರೆ ಕಲೆ ಆಗಿಬಿಡುತ್ತೆ ಅಂತ.
ಅದು
ಆಮೇಲೆ ಇನ್ನೊಂದು ಇದೆಯಲ್ಲ, ಅದು ಗಂಗಾಜಲ ಕ್ಯಾನಲ್ಲಿ ಇದೆಯಲ್ಲ, ಅದು ಗಂಗಾಜಲ, ಗಂಗಾಜಲ ನೆಟ್ಟಿರೋದು. ಇನ್ನೆಲ್ಲ ಅಲ್ಲೆಲ್ಲ ಬತ್ತಿ, ಅರಿಶಿನ, ಕುಂಕುಮ, ವಿಭೂತಿ ಆ ಬಾಕ್ಸ್ ಒಳಗೆಲ್ಲ ಇದ್ದಾವೆ. ಇದೊಂದು ದೇವ್ರ ಮುಂದೆ ಯಾವಾಗಲೂ ರಂಗೋಲಿ ಹಾಕ್ತೀನಿ. ಇದೊಂದು ರಂಗೋಲಿ ಹಾಕ್ತೀನಿ. ಇದು ಎಂಥ ರಂಗೋಲಿ ಹೇಳು ನೋಡೋಣ. ಇದೇನು ರಂಗೋಲಿ ಹೇಳು?
ಇದಾ ಒಂದು ಶ್ರೀಕರ ಹಾಕಿದ್ಯಾ, ಒಂದು ಪದ್ಮ ಹಾಕಿದ್ಯಾ, ಒಂದು ಶಂಖಚಕ್ರ ಹಾಕಿದ್ಯಾ, ಆಮೇಲೆ ಹಸುವಿನ ಪಾದ ಹಾಕಿದ್ಯಾ. ಫೈನಲಿ ಇಷ್ಟು ನಮ್ಮ ಮನೆ ದೇವ್ರ ಮನೆಯ ಪೂಜೆ. ಇಷ್ಟೇನಮ್ಮ?
ಅಷ್ಟೆ.
ಸೊ ಗೈಸ್, ಈ ರಂಗೋಲಿ ಕೂಡ ನಮ್ಮನೇಲಿ ದಿನ ಹಾಕ್ತೀವಿ. ಹೊಸ್ಲು ಮೇಲೆ ಫಸ್ಟ್ ಹಾಕಬೇಕು, ಆಮೇಲೆ ಕೆಳಗಡೆ ಹಾಕಬೇಕು. ಹೊಸ್ಲು ಮೇಲೆ ಫಸ್ಟು ನಕ್ಷತ್ರ ಬರುತ್ತೆ, ಆಮೇಲೆ ಸ್ವಸ್ತಿಕ್ ಬರುತ್ತೆ ಎರಡು, ಮತ್ತು ಶಂಖಚಕ್ರ ಬರುತ್ತೆ, ಎರಡು ಪಾದ ಬರುತ್ತೆ, ನೆಕ್ಸ್ಟು ನಕ್ಷತ್ರ, ಎರಡು ಸ್ವಸ್ತಿಕ್ಕು, ಲಾಸ್ಟಿಗೆ ಶಂಖಚಕ್ರ. ಇಲ್ಲಿ ಅಬ್ಸರ್ವ್ ಮಾಡಿ, ಫಸ್ಟಿಗೆ ನಕ್ಷತ್ರ ಸ್ಟಾರ್ಟಾಗಿ ಲಾಸ್ಟಿಗೆ ಶಂಖಚಕ್ರದಿಂದ ಎಂಡ್ ಆಗಬೇಕು. ಮತ್ತು ಈ ಕಡೆ ಒಂದು ಪಾದದಿಂದ ಈ ಕಡೆ 12 ಲೈನ್ ಇರಬೇಕು, ಇನ್ನೊಂದು ಪಾದದಿಂದ ಈ ಕಡೆ 12 ಲೈನ್ ಇರಬೇಕು, ನಾಲ್ಕು ನಾಲ್ಕಿಂದ 12 ಲೈನ್ ಇರಬೇಕು. ನೆಕ್ಸ್ಟು ಕೆಳಗಡೆ ಈ ಕಡೆ ಬಂದು ಜಯ ಅಂತ ಹಾಕಬೇಕು. ಜಯ, ಒಂದು ಕಮಲ, ಶಂಖಚಕ್ರ. ಈ ಕಡೆ ವಿಜಯ, ಒಂದು ಗದೆ, ಆಂಜನೇಯನ ಗದೆ, ಇನ್ನೊಂದು ನಕ್ಷತ್ರ ಚಕ್ರ. ಇಲ್ಲಿ ನಾಲ್ಕು ಥರ ಒಂದು ಹಸುವಿಂದು ಪಾದ ಹಾಕಬೇಕು. ಸೊ ಇಷ್ಟು ಇವತ್ತು ಯುಗಾದಿ ಅಮಾವಾಸ್ಯೆ ಅಂತ ಕಾಯಿ ಹೊಡೆದಿರೋದು. ಇಷ್ಟು ರಂಗೋಲಿನೂ ಕೂಡ ದಿನ ಇರುತ್ತೆ ನಮ್ಮ ಮನೇಲಿ. ಸೊ ಗೈಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಕಂಟೆಂಟ್ ಇದೆ, ಅದನ್ನು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತೀನಿ. Until then, take care, bye.